ಮಂತ್ರಿ ಮಲ್ಲಿ ಕಳ್ತನ ಮಾಡ್ತಾ ಇದ್ದಾನೆ ಅಂತ ನಾನು ಫೋನ್ನಲ್ಲಿ ತಿಳಿಸಿದ್ದೀನಿ, ಜಿಲ್ಲಾಧಿಕಾರಿಗಳಿಗೆ ತಿಳಿಸಿದ್ದೀನಿ. ಹದಿನೈದು ದಿನ ಆದ್ಮೇಲೂ ಅವ್ರ ಅಲ್ಲಿ ಮತ್ತೆ ಮಣ್ಣು ಕದೀತಾರೆ ಅಂದ್ರೆ ನಿಮ್ಮ ಇಲಾಖೆ ಏನ್ ಮಾಡ್ತಾ ಇತ್ತು ಅಂತ ಅದಕ್ಕೆ ಉತ್ತರ ಬೇಕು. ನನ್ನ ಮೇಲೆ ನೂರು ಕೇಸ್ ಹಾಕೊಳ್ರಿ, ನನ್ನ ಕೇಸಿಗೆ ನಾವು ಬಂದಿಲ್ಲ, ಸರ್ಕಾರಿ ಆಸ್ತಿ ಉಳಿಸ್ಲಿಕ್ಕೆ ಬಂದಿದ್ದೀವಿ. ಇನ್ನೂ ಹತ್ತು ಹಾಕೊಳ್ರಿ, ಅದನ್ನ ಯಾರು ಕೇಳ್ತಾರೆ? ಕಳ್ತನ ಮಾಡಿರೋ ನನ್ನ ಮಕ್ಕಳನ್ನ ಹಿಡಿಬೇಕು, ಸಾಕ್ಷಿ ಕೊಡ್ತೀವಿ. ಅವ್ರ ಅವರ ಲಾರಿಗಳದ್ದು ಫೋಟೋ ಇದಾವೆ, ಹಾ ದಾಖಲೆ ಇರೋದು ಕೇಸ್ ಹಾಕಕ್ಕಾಗಲ್ಲ. ಅಟ್ರಾಸಿಟಿ ಕೇಸ್ ಸುಮ್ಮನೆ ಹಾಕ್ಬಿಡ್ತೀರಾ?
ಇಲ್ಲೂ ಇಲ್ಲ ಅಲ್ಲಿ ಟ್ರ್ಯಾಕ್ಟರ್ ಇಲ್ಲ, ಅವನು ಇಲ್ಲ.
ಅವ್ನು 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 ಕೊಟ್ಟವ್ನು ಇಲ್ಲೂ ಇಲ್ಲ, ಆಮೇಲೆ ಟ್ರ್ಯಾಕ್ಟರ್ ಇಲ್ಲ ಇಲ್ಲ ಅಲ್ಲಿರ್ತಕ್ಕಂಥದ್ದು ಲಾರಿ. ಒಬ್ಬ ಶಾಸಕರಿಗೆ ಹೆಂಗ್ ಮಾಡ್ತೀರಿ ನೀವು? ಅಲ್ಲಿ ಪೊಲೀಸ್ ಅಧಿಕಾರಿಗಳು ಅಂದ್ರೆ ಸಾಮಾನ್ಯ ಜನರಿಗೆ ಏನ್ ಮಾಡ್ತಿದ್ದೀರಿ ನೀವು?
ಸುಳ್ಳು ಕೇಸ್ ಮಾಡಿದಂತ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಇಲ್ಲಿ ಬಂದು ಉತ್ತರ ಕೊಡಬೇಕು.
ಬರ್ಬೇಕು.
ನಾನು ಈಗ ಶಿವ, ನಾನು ಅದೇ ಹೇಳ್ತಾ ಇರೋದು ಸರ್.
ನೀವೇನು ಅದನ್ನ ಮುಚ್ಚಾಡ ಕೆಲಸನೇ ಬೇಡ, ನಾವು ಒಪ್ಪೋದಿಲ್ಲ.
ಶಿವ, ನಾನು ಹೇಳೋದು ಕೇಳ್ರಿ.
ನಾವು ರೋಡ್ ಬಂದ್ ಮಾಡಿದ್ರೆ ಬರ್ತಿದ್ರಲ್ಲಿ ಸರ್.
ಇದು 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 ಅಲ್ಲ ಶಿವ, ಕೇಳ್ರಿ, ಕೇಳ್ರಿ,
ಈಗ ನಾವು ರೋಡ್ ಬಂದ್ ಮಾಡಿದ್ರೆ ಬರ್ತಿದ್ರಲ್ಲಿ.
ಕರ್ಸಿ ಸರ್, ಮೇಡಮ್ ಕರ್ಸಿ,
ಕೇಳ್ರಿ.
ಕರೆಸ್ರಿ
ಏನಾಕೈತಿ?
ನಾನು ಅದೇ ಹೇಳ್ತಾ ಇರೋದು
ನೀವ್ ಹೇಳೋದು
ಕರ್ಸಿರಿ, ಏನಾಕೈತಿ?
ನಿಮಗೆ.
ಒಪ್ಪೋದಿಲ್ಲ, ಕರ್ಸ್ರಿ ಅವ್ರಿಗೆ,
ತಪ್ಪೇನ್ ಕರೆದೇನ್ ತಪ್ಪೇನಾಕೈತಿ?
ನಾನು ನಿಮ್ಗೆ ಹೇಳ್ತಾ ಸರ್, ನಾನು ಹೇಳ್ತಾ ಇರೋದೇನು, ಕೇಸ್ ನಮ್ಮ ಹತ್ರ
ಕರ್ಸ್ರಿ
ಸ್ವಾಮಿ.
ಇದೆ.
ಸರ್.
ಇದಕ್ಕೆ ನಾವು ಬಂದಿಲ್ಲ ರೀ,
ಅದಲ್ರಿ,
ಏ, ಅದ್ ಬಿಡ್ರಿ.
ನಿಮ್
ಏ ಸಾಹೇಬ್ರೆ
ಒಬ್ಬ
ನಿಮ್ಮ ಪುರಾಣ ಕೇಳಕ್
ಬಿಡ್ರಿ
ಒಬ್ಬ ಒಬ್ಬ ಶಾಸಕರು ಬಂದಾರ, ಒಬ್ಬ ಕೇಂದ್ರದ
ಬಂದಿಲ್ಲ ನಾವು.
ಸಾಹೇಬ್ರೆ.
ಕರೀರಿ.
ಮಾಜಿ ಸಚಿವರು ಬಂದಾರ, ಎಸ್ ಪಿ ಬರಕ್ಕೆ ಏನ್ ತೊಂದ್ರೆ ಆಗತ್ತೆ ಸರ್ ಅದು?
ಇಲ್ಲಿ ಅ ಆ ಇ ಕಲಿಯಕ್ ಬಂದಿಲ್ಲ ನಾವು, ಅ ಆ ಇ ಕಲಿಯಕ್ ಬಂದಿಲ್ಲ. ಅವೆಲ್ಲ ನಾಟಕ ಬೇಡ, ಎಸ್ ಪಿ ಕರ್ಸಿ ಅಷ್ಟೇ.
ಏ, ನಾಟಕ ಅಂದ್ರೆ ನಾಟಕ
ಏ ಮತ್ತೆ ಮಾಡಿರೋದೇ ನಾಟಕ
ಏನ್ರಿ ಅದು? ಏನ್ ಮಾಡ್ತೀರ ನೀವು?
ಇದ್ದಿದ್ದ
ಏನ್ ಮಾಡ್ತಿದ್ದೀರಿ?
ಯಾರ್ಯಾರು
ಇದೆಲ್ಲ ನಾಟಕ ಬೇಡ.
ಯಾಕ್ರಿ
ಅಲ್ಲ ಸರ್, ನಾಟಕ ಅಂದ್ರೆ ಏನು ಅರ್ಥ ಆಯ್ತು?
ನಾಟಕನೇ ಮಾಡ್ತೀರ ನೀವು.
ನಾಟಕನೇ ಮಾಡ್ತಾ ಇರೋದು, ಮಾಡ್ತಿರೋದೇ ನಾಟಕ, ಮಾಡ್ತಾ
ನಾವೇನು ನಾವೇನು ಕೇಸ್ ಅವ್ರಿಗೆ ಹೇಳ್ತೀವಿ ನೀವು ನಾಟಕ
ನೀವು ಕರ್ಸಿ, ಮೇಡಮ್ ಕರ್ಸಿ,
ಇರೋದೇ ನಾಟಕ,
ಒಬ್ಬ ಶಾಸಕರ ಮೇಲೆ ಸುಳ್ಳು ಕೇಸ್ ಹಾಕಿದ್ರೆ ನಾಚಿಕೆ ಆಗ್ಬೇಕು ನಿಮಗೆ.
ನಾಟಕ ಅಲ್ವಾ?
ನಾಟಕ ಅಂದ್ರೆ ಹೆಂಗ ಸರ್?
ಕರ್ಸ್ರಿ, ಮೇಡಮ್ ಮಾತಾಡ್ಲಿ. ನೀವೇ ನೀವು ಉತ್ತರ ಕೊಡೋದು ಅವ್ರು ಕೊಡ್ಲಿ.
ಇವ್ರೇನು?